ದೇಶದಲ್ಲಿ 3 ಮೆಟ್ರೋ ಯೋಜನೆ ಹಾಗೂ 2 ಹೊಸ ವಿಮಾನ ನಿಲ್ದಾಣ ಯೋಜನೆಗಳಿಗೆ ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಸಭೆಯ ಬಳಿಕ ಮಾಹಿತಿ ನೀಡಿದ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್, ಬೆಂಗಳೂರು ಮೆಟ್ರೋ ಮೂರನೇ ಹಂತದ 2 ಕಾರಿಡಾರ್ಗಳಿಗೆ ಸಮ್ಮತಿ ನೀಡಲಾಗಿದೆ.
हम आ गए मेट्रो नेटवर्क की लेंथ सबसे ज़्यादा चाइना, फिर यूएस, उसके बाद में तीसरा नंबर और को ओवरटेक कर सेकंड
ಜೆಪಿ ನಗರದಿಂದ ಕೆಂಪಾಪುರದವರೆಗೆ 32.15 ಕಿಲೋಮೀಟರ್ ಉದ್ದದ ಕಾರಿಡಾರ್ನಲ್ಲಿ 22 ನಿಲ್ದಾಣಗಳು ಬರಲಿವೆ. ಎರಡನೇ ಕಾರಿಡಾರ್ ಹೊಸಹಳ್ಳಿ ಕಡಬಗೆರೆವರೆಗೆ 12.5 ಕಿಲೋಮೀಟರ್ ಉದ್ದದ ಮಾರ್ಗದಲ್ಲಿ 9 ನಿಲ್ದಾಣಗಳು ಬರಲಿವೆ. ಒಟ್ಟು 15,611 ಕೋಟಿ ರೂಪಾಯಿ ಮೊತ್ತದ ಯೋಜನೆಗೆ ಅನುಮತಿ ನೀಡಲಾಗಿದೆ ಎಂದು ಹೇಳಿದರು.
हुआ है।
ಹೊಸ ಮೆಟ್ರೋ ಮಾರ್ಗದಿಂದ ಬೆಂಗಳೂರಿನ ಸಂಚಾರ ದಟ್ಟಣೆ ನಿರ್ವಹಣೆಗೆ ಸಹಕಾರಿಯಾಗಲಿದೆ. ಸದ್ಯ 74 ಕಿಲೋಮೀಟರ್ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಆರಂಭವಾಗಿದ್ದು, 146 ಕಿಲೋಮೀಟರ್ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಅವರು ವಿವರಿಸಿದರು.
Safe
Thane integral ಮೆಟ್ರೋ ಯೋಜನೆ 12,200 ಕೋಟಿ ರೂಪಾಯಿ ಮೊತ್ತದ್ದಾಗಿದೆ.
और बैंगलोर हमारा गौरवमयी IT
ಪುಣೆಯ ಮೆಟ್ರೋದ 3 ಹಂತಗಳಿಗೆ ಸಮ್ಮತಿ ನೀಡಲಾಗಿದ್ದು, ಮೊದಲ 2 ಮಾರ್ಗಗಳಿಗೆ 11,420 ಕೋಟಿ ಹಾಗೂ ಮೂರನೇ ಮಾರ್ಗಕ್ಕೆ 7,420 ಕೋಟಿ ರೂಪಾಯಿ ವೆಚ್ಚಕ್ಕೆ ಒಪ್ಪಿಗೆ ನೀಡಲಾಗಿದೆ ಎಂದು ಅವರು ತಿಳಿಸಿದರು.
फेज 1, फेज 2 और उसके बाद में आज फेज 3 अप्रूव हुआ है। बैंगलोर की पॉपुलेशन आज करीब करीब 1.6 करोड़ के आसपास पहुंच चुकी है और it's rapidly growing और इसका विस्तार भी बहुत हो रहा है। IT के 3-4 बड़े बड़े हब्स बन चुके हैं within Bangalore and nearby areas. दो नए एयरपोर्ट्स का आज फैसला लिया गया कैबिनेट में, प्रधानमंत्री जी ने
ಇದೇ ವೇಳೆ ಪಶ್ಚಿಮ ಬಂಗಾಳದ ಸಿಲಿಗುರಿಯ ಬಾಗಡೋಗರ ವಿಮಾನ ನಿಲ್ದಾಣವನ್ನು 1,549 ಕೋಟಿ ಹಾಗೂ ಬಿಹಾರದ ಬಿಹ್ತಾದಲ್ಲಿ 1,413 ಕೋಟಿ ರೂಪಾಯಿ ಮೊತ್ತದ ನ್ಯೂ ಸಿವಿಲ್ ಎನ್ಕ್ಲೇವ್ ವಿಮಾನ ನಿಲ್ದಾಣಕ್ಕೆ ಒಪ್ಪಿಗೆ ನೀಡಲಾಗಿದೆ ಎಂದು ಅವರು ವಿವರ ನೀಡಿದರು.
इन्वेस्टमेंट से
2024ರ ಜೂನ್ನಿಂದ ಇಲ್ಲಿಯವರೆಗೆ ಮೂಲಸೌಕರ್ಯ ಅಭಿವೃದ್ಧಿಗೆ 1,54,380 ಕೋಟಿ ರೂಪಾಯಿಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ ಎಂದು ಸಚಿವರು ತಿಳಿಸಿದರು.
within a short time frame जून के बाद में इनिशियल फ्यू कैबिनेट की मीटिंग्स में करीब 1,54,000 करोड़ रुपीस के इंफ्रास्ट्रक्चर प्रोजेक्ट्स अप्रूव हुए हैं और आज के सब जोड़ देंगे तो करीब करीब 2 लाख करोड़ के इंफ्रास्ट्रक्चर प्रोजेक्ट्स।